ನೋಡ್ದ ಹುಡುಗ ಎಲ್ಲ ವಾಪಸ್ ಹೋಗ್ತಿದ್ದಾರೆ ಅಥವಾ ನೋಡಿದ ಹುಡುಗಿರೆಲ್ಲ ಕೂಡ ನಮಗೆ ಸೆಟ್ ಆಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದು ತುಂಬ ಜನ ತಂದೆ ತಾಯಿಗಳಿಗೆ ಚಿಂತೆ ಆಗಿರುತ್ತೆ. ವಯಸ್ಸು ಮೀರ್ತಾ ಬಂತು ಹೇಗೆ ಅನ್ನುವಂಥದ್ದು. ಹಾಗೆ ಕಂಕಣ ಭಾಗ್ಯ ಕೂಡಿ ಬರೋದಕ್ಕೂ ಕೂಡ ಚಂದ್ರವನ ಆಶ್ರಮದಲ್ಲಿ ಒಂದು ಇತಿಹಾಸನೂ ಕೂಡ ಇದೆ. ಅದನ್ನು ಸ್ವಾಮೀಜಿಗಳಿಂದನೇ ಅದನ್ನು ತಿಳ್ಕೊಂಡು ಬಿಡೋಣ. ಸ್ವಾಮೀಜಿ,
ಒಂದು ವಿಶೇಷ ಏನಂತಂದರೆ, ಗೌರಿ ಪೂಜೆ ಅಂತ ಪ್ರಾರಂಭ ಮಾಡ್ತೀವಿ. ಅದು ಒಂದು ದಿನದಲ್ಲಿ ಮೂವತ್ತನೇ ತಾರೀಕು ಮಂಗಳವಾರ ಅಲಂಕಾರ ಇದೆ. ಅದು ವಿವಾಹಕ್ಕೆ ಭಾಳಷ್ಟು ಜನಕ್ಕೆ ಪ್ರತಿಬಂಧಕ ದೋಷ ಇರುವಂಥದ್ದು, ಮಂಗಳ ದೋಷ ಇರುವಂಥದ್ದು, ಹಾಗೆ ವಿವಾಹವನ್ನಾಗಿ ವಿಚ್ಛೇದನ ಆಗುವಂಥದ್ದು ಏನಾದ್ರು ಇದ್ದು ದೋಷಗಳು ಅಂತ ಇರುವಂಥದ್ದು, ಮುಂದಾಲೋಚನೆಯಾಗಿ ಆ ದೋಷಗಳನ್ನು ಪರಿಹಾರ ಮಾಡಲಿಕ್ಕಾಗಿ ಅನೇಕ ಪೂಜೆಗಳನ್ನು ಮಾಡಿಸಿ ಅವರಿಗೆ ಉಮಾಮಹೇಶ್ವರ ಪೂಜೆ ಮಾಡಿಸಿ, ಗೌರಿ ಪೂಜೆ ಮಾಡಿಸಿ, ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ, ನಾಗರ ಪೂಜೆನೂ ಮಾಡಿಸಿ, ಅವರಿಗೆ ಆ ದೋಷಗಳು ವಿಮುಕ್ತ ಆಗಲಿ ಅಂತೇಳಿ ಮತ್ತು ಅವರಿಗೆ ಆಶೀರ್ವಾದ ಮಾಡಿ ಕಳಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದ್ರ ಜೊತೆಗೆ ಒಂದು ಮಂತ್ರವನ್ನು ಅವರಿಗೆ ಹೇಳ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಮನೇಲಿ ಮಂತ್ರವನ್ನು ಜಪ ಮಾಡ್ತಾರೆ ಅವರು. ಆ ಥರ ಮಾಡಿದವ್ರಿಗೆ ಭಾಳಷ್ಟು ಜನರಿಗೆ ಮದುವೆ ಈ ದೋಷಗಳಿರೋರಿಗೆ ಅತಿಯಾಗಿ ಖರ್ಚು ಮಾಡೋಕ್ಕಾಗಲ್ಲ ಅನ್ನೋರಿಗೆ, ನಾನು ಇದೆಲ್ಲ ಯಾಕೆ ಮಾಡಿದ್ವಿ ಅಂತಂದರೆ, ನಮ್ಮ ಭಕ್ತರು ತುಂಬ ಜನ ಇದ್ದಾರೆ, ಅದರಲ್ಲಿ ತುಂಬ ಬಡತನ ಇದ್ದಾರೆ. ಅವರಿಗೆ ಇದೊಂದು ನವರಾತ್ರಿಯಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಈ ಯಾವುದೇ ಒಂದು ದೋಷ ಇದ್ದರೂ ಸಹ ತಾಯಿಯನ್ನು ನಂಬಿ ಈ ಕ್ಷೇತ್ರವನ್ನು ನಂಬಿ ಬಂದರೆ ಬಹುಶಃ ಖಂಡಿತವಾಗಲೂ ಒಳ್ಳೇದಾಗ್ತದೆ. ಮತ್ತು ಅದ್ರ ಜೊತೆಗೆ ಆ ದೋಷ ಪರಿಹಾರ ಆಗಲಿಕ್ಕೆ ಅವರು ಪೂಜೆ ಮಾಡಿಸ್ಕೊಂಡ್ರೆ ಬೆಳಗಿನ ಜಾವ ಐದು ಗಂಟೆಗೆ ಬರಬೇಕು. ಸುಮಾರು ಮಧ್ಯಾಹ್ನದವರೆಗೂ ಎಲ್ಲ ಪೂಜೆಗಳು ಅವ್ರ ಹೆಸರಲ್ಲಿ ಆಗ್ತವೆ. ಪ್ರಸಾದ ಮಾಡಿ ಅವರು ವಾಪಸ್ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಇದು wrightnews.